ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕೃಷ್ಣನ ಗೀತೋಪದೇಶವನ್ನು ಇವತ್ತು ನಾವೆಲ್ಲರೂ ಕೂಡ ನೆನಪು ಮಾಡಿಕೊಳ್ಳುವ ಸಮಯ ಹತ್ರ ಬಂದಿರೋದು. ಈಗಾಗಲೇ SIT team ಮಂಜುನಾಥನ ಕ್ಷೇತ್ರಕ್ಕೆ ಕಾಲಿಟ್ಟಾಗಿದೆ. ಅಸಲಿಗೆ ಇವತ್ತಿಂದ ಹೈ ವೋಲ್ಟೇಜ್ ತನಿಖೆಗೆ ಚಾಲನೆ ಸಿಗ್ತಾ ಇರೋದು. ಈ ಮುಖಾಂತರವಾಗಿ ಕಾಲಕಾಲಕ್ಕೆ ಅಧರ್ಮ ತಾಂಡವವಾಡ್ತಾ ಇದ್ದಾಗೆಲ್ಲ ಅದನ್ನು ಮಟ್ಟ ಹಾಕಲಿಕ್ಕೆ ಪರಮಾತ್ಮ ವಿಷ್ಣು ಅವತಾರ ತಾಳ್ತಾನೆ ಅನ್ನೋ ನಂಬಿಕೆ ಮೇಲೆ ನಾವೆಲ್ಲರೂ ಕೂಡ ನಂಬಿಕೆ ಇಟ್ಟಿದ್ದೇವೆ. ಈ SIT ತಂಡದಿಂದ ನಾವೆಲ್ಲರೂ ಕೂಡ ಈ ಅನುಮಾನಗಳನ್ನು, ಗೊಂದಲಗಳನ್ನು, ಕೆಲವೊಂದಿಷ್ಟು ಊಹಾಪೋಹ ಕಟ್ಟು ಕತೆಗಳನ್ನು ನಮ್ಮ ಶುದ್ಧ ಮನಸ್ಸಿನಿಂದ, ಶುದ್ಧ ಚಿತ್ತದಿಂದ ತೊಡೆದು ಹಾಕುವ ಸಮಯ ಹತ್ರ ಬರ್ತಾ ಇರೋದು. ಈ ಧರ್ಮಸ್ಥಳ ಸುತ್ತಮುತ್ತ ಕೇಳಿ ಬರ್ತಾ ಇರ್ತಕ್ಕಂಥ ಸರಣಿ ಕೃತ್ಯಗಳ ಆರೋಪಕ್ಕೆ, ಈ ಧರ್ಮಸ್ಥಳ ಕ್ರೈಮ್ ಫೈಲ್ಸ್ಗೆ ಒಂದು ಉತ್ತರ ಸಿಗುವ ಸಮಯ ಹತ್ತಿರವಾಗ್ತಾ ಇದೆ. ಯಾರು ನಿಜವಾದ ತಪ್ಪಿತಸ್ಥರು, ಯಾರಿದರ ಹಿಂದೆ ಇರೋ ಈ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಯಾರು ಅನ್ನೋದು ಗೊತ್ತಾಗಬಿಡ್ಲಿ. ಸ್ನೇಹಿತರೆ, ತುಂಬ ಮಾಹಿತಿಗಳನ್ನು ಹಂಚ್ಕೊಳ್ಳೋದಿದೆ. ಅದಕ್ಕೂ ಮುನ್ನ ಧರ್ಮಸ್ಥಳದ ಸುತ್ತಮುತ್ತ ಕೆಲವೊಬ್ಬ ಕೀಚಕರು ಈ ಸಮಾಧಿಗಳನ್ನು ಹುಡುಕೋಕೆ ಮುಂದಾಗ್ಬಿಟ್ಟಿದ್ದಾರಂತೆ. ಅದು ಯಾರು, ಯಾರ ಕಡೆಯವರು, ಯಾಕೆ ಈಗ ಎಲ್ಲಿ ಹುಡುಕ್ತಾ ಇದ್ದಾರೋ ಅಥವಾ ಏನು ಈ ಭಾಗದಲ್ಲಿ ಸಿಕ್ಕಿಬಿಡುತ್ತೆ ಅನ್ನೋ ಉದ್ದೇಶದಿಂದ ತೆಗಿಲಿಕ್ಕೆ ಮುಂದಾಗಿದ್ದಾರೋ ಅದೇನು ಗೊತ್ತಿಲ್ಲ. ಕೆಲವೊಂದಿಷ್ಟು ಗಾಳಿ ಸುದ್ದಿಗಳು ಹರಿದಾಡ್ತವೆ. ಈಗಾಗಲೇ SIT team entry ಕೊಟ್ಟಾಗ್ಬಿಟ್ಟಿದೆ. ನಾಳೆಯಿಂದಲೇ ಅವರು ಈಗಾಗಲೇ ಎಲ್ಲ ಥರದ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ತರಿಸ್ಕೊಂಡ್ಬಿಟ್ಟಿದ್ದಾರೆ. ಸ್ಥಳ ಮಹಜರಿಗೆ ಈಗಾಗಲೇ ಕ್ಷಣಗಣನೆ ಶುರುವಾಗಿರೋದು. ಈ ಎಲ್ಲ ವಿಷಯಗಳ ಕುರಿತಾಗಿ ಕಂಪ್ಲೀಟ್ ಡೀಟೇಲ್ಸ್ ನೋಡ್ತಾ ಹೋಗೋಣ. ಈ ವಿಡಿಯೋದಲ್ಲದೆ ಮಿಸ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋವನ್ನು ನೋಡಿ. ಆರಂಭದಲ್ಲಿ ಗುಡ್ ನ್ಯೂಸ್ ಅಂದರೆ ಸ್ನೇಹಿತರೆ, ಇದೇ ಧರ್ಮಸ್ಥಳದಲ್ಲಿ ಹೆಣಹೂತ ಪ್ರಕರಣದಲ್ಲಿ SIT ರಚನೆಗೊಂಡು 5 ದಿನಗಳಾಯಿತು. ಅದಾದ ನಂತರ ಇವತ್ತು ಪೊಲೀಸ್ ಅಧಿಕಾರಿಗಳು ಇನ್ವೆಸ್ಟಿಗೇಷನ್ಗೆ ಇಳಿದಿರೋದು. ಹಿರಿಯ ಪೊಲೀಸ್ ಅಧಿಕಾರಿ DIG ದರ್ಜೆಯ MN Anucheth ಅವರು ಇವತ್ತು ಶುಕ್ರವಾರ ಸಂಜೆ, ಶುಭ ಶುಕ್ರವಾರ, ನಾವೆಲ್ಲರೂ ಕೂಡ ಶುಕ್ರ ದೆಸೆ ಶುರುವಾಯಿತು ಅಂತ ಅಂದುಕೊಳ್ಬಹುದು. ಅನೇಕ ಅನುಮಾನಗಳಿಗೆ ಇದೊಂದು ಕ್ಲಿಯರ್ ಪಿಕ್ಚರ್ ಸಿಗುವಂಥ ಎಲ್ಲ ಥರದ ಸಾಧ್ಯತೆಗಳು ಸಿಗ್ತಾ ಇರೋದು. ಒಟ್ಟಾರೆಯಾಗಿ ಇವತ್ತು 4 ಗಂಟೆಗೆ ಮಂಗಳೂರಿಗೆ ಆಗಮಿಸಿದರು ಅನುಚೇತ್ ಅವರ ಟೀಮ್. ತನಿಖಾ ತಂಡದ ಸದಸ್ಯರ ಜೊತೆಗೆ ನಗರದಲ್ಲಿರ್ತಕ್ಕಂಥ ಧರ್ಮಸ್ಥಳದ ಮಲ್ಲಿಕಟ್ಟೆ IBಯಲ್ಲೂ ಕುಳಿತುಕೊಂಡು ಒಂದಿಷ್ಟು ಟೀಮ್, ಎಲ್ಲ ಟೀಮ್ ಕೂಡ ಸಭೆ ನಡೆಸಿದರು. ಅಂದರೆ ಮುಂದೆ ಆಗಬಹುದಾದಂಥ, ತೆಗೆದುಕೊಳ್ಳಬಹುದಾದಂಥ ಕಾರ್ಯಾಚರಣೆಯ ಕುರಿತಾಗಿ ಒಂದಿಷ್ಟು ಮಾತುಕತೆಗಳು. ಕೆಲವೊಂದು ಕಡೆ ತುಂಬ ಎಚ್ಚರಿಕೆಯ ಹೆಜ್ಜೆಗಳನ್ನು ಇಡಬೇಕಾಗತ್ತೆ. ಯಾವುದನ್ನು ಕೂಡ ಗುಟ್ಟನ್ನು ಬಿಟ್ಟು ಕೊಡುವಂತೆಯೇ ಇಲ್ಲ. ಯಾಕೆಂದರೆ ಎಲ್ಲಿ ಹೋಗ್ತೀವಿ, ಎಲ್ಲಿ ವಿಚಾರಣೆ ನಡೆಸ್ತೀವಿ, ಯಾವ ಜಾಗದಲ್ಲಿ ಸ್ಥಳ ಮಹಜರು ಮಾಡ್ತೀವಿ, ಇಂಥ ಸಣ್ಣ ಪುಟ್ಟ ವಿಷಯಗಳನ್ನು ಕೂಡ ಸಾರ್ವಜನಿಕರಿಗೆ ಬಹಿರಂಗಪಡಿಸುವಂತೆಯೇ ಇಲ್ಲ. ಯಾಕೆಂದರೆ ತುಂಬ ಹೈ ವೋಲ್ಟೇಜ್ ಆಗಿರೋದ್ರಿಂದ, ತುಂಬ ಹೈಪ್ ಪಡೆದುಕೊಂಡಿರೋದ್ರಿಂದ ಅಲ್ಲಿ ಏನು ಬೇಕಾದರೂ ಸಮಸ್ಯೆಗಳು ಉಂಟಾಗಬಹುದು ಅನ್ನೋ ರೀತಿಯಾಗಿ. ಸ್ನೇಹಿತರೆ, ಸಂಜೆ 4 ಗಂಟೆಗೆ ಬೆಂಗಳೂರಿನಿಂದ ವಿಮಾನದ ಮುಖಾಂತರವಾಗಿ ಮಂಗಳೂರಿಗೆ ಅನುಚೇತ್ ಅವರು ನೇರವಾಗಿ ನಗರದ ಓಷನ್ ಪರ್ಲ್ ಹೋಟೆಲ್ಗೆ ಆಗಮಿಸಿದರು.
ಅಲ್ಲಿಂದ ಮಲ್ಲಿಕಟ್ಟೆಯ ಸರ್ಕಾರಿ ಅತಿಥಿ ಬಂಗಲೆಗೆ ತೆರಳಿ SIT ಟೀಮ್ನ ಎಲ್ಲ ಸದಸ್ಯರೊಂದಿಗೆ ಮಾತುಕತೆ ನಡೆಸಿದರು. SIT ತಂಡದಲ್ಲಿ 4 IPS ಅಧಿಕಾರಿಗಳನ್ನ ಹೊರತುಪಡಿಸಿ ಉಳಿದವರು ಕರಾವಳಿಯ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ಠಾಣೆಗಳ ಇನ್ಸ್ಪೆಕ್ಟರ್ಗಳು, SIಗಳು ಅವರೆಲ್ಲರನ್ನೂ ಕೂಡ ಈಗಾಗಲೇ ಒಂದಿಷ್ಟು ಟೀಮ್ನ ನೇಮಕ ಮಾಡಲಾಗಿದೆ. ಅವರೆಲ್ಲರೂ ಕೂಡ ಈ ಟೀಮನ್ನು ಸೇರಿಕೊಳ್ತಾರೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರೋ ಹಾಗೆ ಆ್ಯಂಟಿ ನಕ್ಸಲ್ ಟೀಮ್ನಲ್ಲಿದ್ದಂಥ ಜಿತೇಂದ್ರ ಕುಮಾರ್ ದಯಾಮ ಇದೇ ತನಿಖಾ ತಂಡದಲ್ಲಿ SP ಅವರು ಕೂಡ ಇದ್ದಾರೆ. ಈಗ ಮಂಗಳೂರಿನಲ್ಲಿ ಬಂದಿರತಕ್ಕಂಥ ತಂಡದಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದು ಇನ್ನೂ ಕೂಡ ಖಚಿತವಾಗಿಲ್ಲ. ಯಾಕೆಂದರೆ ಸೋಮಲತಾ ಅವರು ಜಾಯಿನ್ ಆಗ್ತಾರೋ ಇಲ್ವೋ ಅನ್ನೋ ಗೊಂದಲಗಳು ಕೂಡ ಒಂದು ಕಡೆ ಇದೆ. ಯಾಕೆಂದರೆ ಅವರು ಅಲ್ಲೇ ಓದಿದ್ರು ವಿಚಾರವಾಗಿ ನಾನಲ್ಲಿ ಓದಿದ್ದೀನಿ ಅಂತ ಒಬ್ಬರು ನಾನ್ IPS ಅಧಿಕಾರಿ ಕೂಡ ಈಗಾಗಲೇ ವಾಪಸ್ ಆಗ್ತಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಒಟ್ಟಾರೆ ಈಗ ಬಂದಿಳಿದಿರ್ತಕ್ಕಂಥ ಟೀಮ್ನಲ್ಲಿ ಅವರು ಕೂಡ ಇದ್ದಾರಾ ಇಲ್ವಾ ಅನ್ನೋ ಒಂದು ಕ್ಲಾರಿಟಿಗೆ ಉತ್ತರ ಸಿಗ್ತಾ ಇಲ್ಲ. ಇನ್ನು ಬೇರೆ ಬೇರೆ ಜಾಗದಿಂದ ಬರ್ತಾ ಇರ್ತಕ್ಕಂಥ ಎಲ್ಲರೂ ಕೂಡ ನಾಳೆ ಜಾಯ್ನ್ ಆಗಬಹುದು ಅನ್ನೋ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಬೆಳ್ತಂಗಡಿಯ SIT ಟೀಮ್ನಲ್ಲಿ ಒಂದು ಆಫೀಸ್ನು ಕೂಡ, ಈ ಕಚೇರಿ ಕೂಡ ತೆರೆಯಲಾಗಿದೆ. ಅಲ್ಲೇ ಕಂಪ್ಯೂಟರ್ ಸೇರಿದಂತೆ ತನಿಖೆಗೆ ಅಂದರೆ ಇನ್ವೆಸ್ಟಿಗೇಷನ್ಗೆ ಅನುಕೂಲವಾಗುವಂಥ ಎಲ್ಲ ಸೌಲಭ್ಯಗಳನ್ನು ಅಲ್ಲಿ ಕಲ್ಪಿಸಲಾಗ್ತಾ ಇದೆ. ಬೆಳ್ತಂಗಡಿಯ ಪೊಲೀಸ್ ಠಾಣೆ ಸಮೀಪವೇ ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ಪೊಲೀಸ್ ವಸತಿ ಗೃಹವನ್ನೇ SIT ಕೇಂದ್ರವಾಗಿ ಮಾಡಲಾಗ್ತಾ ಇದೆ. ಸ್ನೇಹಿತರೆ, ಈಗ ಬೆಳ್ತಂಗಡಿಯಲ್ಲಿ SIT ಕಚೇರಿ ಈಗಾಗಲೇ ಆರಂಭವಾಗಿಬಿಟ್ಟಿದೆ. ಇವತ್ತಿಂದ ಶುರುವಾಗುತ್ತೆ ಅದೇ SIT official SIT ಕಚೇರಿ ಅಂತ. ಯಾಕೆಂದರೆ ಇನ್ನು ನೂತನವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ವಸತಿ ಗೃಹ ಅದಿನ್ನೂ ಕೂಡ ಉದ್ಘಾಟನೆ ಕೂಡ ಆಗಿಲ್ಲ. ಇಲ್ಲಿ SIT ತಂಡ ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಅಗತ್ಯವಿರುವಷ್ಟು ಜಾಗ ಕೂಡ ಇದೆ. ಪೊಲೀಸ್ ಠಾಣೆಯ ಆವರಣದ ಒಳಗಡೆಯೇ ಈ ಕಟ್ಟಡ ಇರೋದರಿಂದ ಒಂದು ಕಡೆ ಸುರಕ್ಷತೆಯ ದೃಷ್ಟಿಯಿಂದಲೂ ಕೂಡ, ತನಿಖೆಯ ವಿಚಾರಣೆಗಳ ದೃಷ್ಟಿಯಿಂದಲೂ ಕೂಡ ಈ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ಗೆ, ಈ ಟಾಸ್ಕ್ ಫೋರ್ಸ್ಗೆ ಏನೂ ಕೂಡ ಸಮಸ್ಯೆ ಆಗೋದಿಲ್ಲ. ಹಾಗಾಗಿ ಇದೇ ಸೇಫ್ ಪ್ಲೇಸ್ ಅಂತ ಹೇಳಿ ಇದೇ ವಸತಿ ಗೃಹಗಳ, ಪೊಲೀಸ್ ವಸತಿ ಗೃಹಗಳ ಒಂದು ಕಟ್ಟಡದಲ್ಲಿಯೇ SITಯ ಟೀಮ್ನ ಕಚೇರಿ ಕೂಡ ಇರುತ್ತೆ. ಇಲ್ಲಿಂದಲೇ ಅವರೆಲ್ಲರೂ ಕೂಡ ಈಗ ತನಿಖೆಯನ್ನು ಶುರು ಮಾಡ್ಕೊಳ್ತಾರೆ. ಆದರೆ ಮಂಗಳೂರಿನಲ್ಲಿ SIT ಕಚೇರಿ ಸಿದ್ಧಪಡಿಸಿದ್ರು. ನಾನು ಆರಂಭದಲ್ಲಿ ಹೇಳಿದ್ದೆ, CIDನೇ ಈ ಥರದೊಂದು SIT ಕಚೇರಿಯನ್ನು ಅನುವು ಮಾಡಿಕೊಡುತ್ತೆ ಅಲ್ಲಿ ಅಂತ ಹೇಳಿ. ಆದರೆ ಧರ್ಮಸ್ಥಳದಿಂದ ಅಲ್ಲಿಗೆ 75 ಕಿಲೋಮೀಟ್ರ್ ದೂರ ಆಗುತ್ತೆ. ಒಂದು ಕಡೆ ಇನ್ವೆಸ್ಟಿಗೇಷನ್ನಿಂದ ಅದು ತುಂಬ ದೂರವಾಗೋದ್ರಿಂದ ಪ್ರತಿನಿತ್ಯ ಓಡಾಡಲಿಕ್ಕೆ ಆಗೋದಿಲ್ಲ, ತನಿಖೆ ಮಾಡೋದು ಕೂಡ ಕಷ್ಟವಾಗುತ್ತೆ. ಹಾಗಾಗಿ ಏನೇ ಎಮರ್ಜೆನ್ಸಿ ಬಂದರೂ ಸಮಸ್ಯೆಗಳು ಉಂಟಾಗಬಹುದು ಅನ್ನೋ ಕಾರಣಕ್ಕೆ ಇಲ್ಲೇ ಮಾಡ್ತಾ ಇದ್ದಾರೆ. ಬೆಳ್ತಂಗಡಿಯಲ್ಲೇ ಒಂದು ಕಚೇರಿಯನ್ನು ಕೂಡ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇನ್ನು ಮುಂದೆ SITಯ ಇನ್ವೆಸ್ಟಿಗೇಷನ್ಗೆ ಸೆಂಟರ್ ಆಫೀಸ್ ಅಂತ ಹೇಳಿದ್ರೆ ಬೆಳ್ತಂಗಡಿಯೇ ಕೇಂದ್ರ ಸ್ಥಾನವಾಗುತ್ತೆ. ಈಗಾಗಲೇ ತನಿಖೆ ಆರಂಭಿಸಿದ್ದಾರೆ, ಎಲ್ಲ ಥರದ ಫೈಲ್ಸ್ಗಳನ್ನು ಕೂಡ ತರಿಸ್ಕೊಂಡ್ಬಿಟ್ಟಿದ್ದಾರೆ. ಒಂದು ಅನುಮಾನಗಳು ಕಾಡ್ತಾ ಇರೋದು, ಯಾಕೆಂದರೆ ನೂರಾರು ಶವಗಳನ್ನು ಹೂತಿರ್ತಕ್ಕಂಥ ವ್ಯಕ್ತಿ ಇಷ್ಟು ವರ್ಷಗಳ ಕಾಲ ಅದು ರಹಸ್ಯವಾಗಿ ಉಳಿದು ಬಿಡ್ತಲ್ಲ ಅನ್ನೋ ಒಂದು ಕಡೆ ಅನುಮಾನ. ಇನ್ನೂವರೆಗೂ ಕೂಡ 450, 500 ಈ ರೀತಿಯಾಗಿ ಅಂಕಿಅಂಶಗಳನ್ನು ಒಬ್ಬರು ಬಾಯಿಗೆ ಬಂದಂಥ ಒಂದೊಂದನ್ನು ಹೇಳ್ತಾ ಇದ್ದೀವಿ ನಾವು. ಇನ್ನು 2001ರಿಂದ 2015ರವರೆಗೆ ಬಹಳಷ್ಟು ಮಿಸ್ಸಿಂಗ್ ಕಂಪ್ಲೇಂಟ್ಸ್ಗಳು ಕೂಡ ಆಗಿದ್ದಾವೆ. ಮಿಸ್ಸಿಂಗ್ ಕಂಪ್ಲೇಂಟ್ಸ್ಗಳ ಜೊತೆಗೆ ಅನೇಕ ಕೃತ್ಯಗಳು, ಅಸಹಜ ಸಾವುಗಳು, ಈ ರೀತಿಯಾಗೆಲ್ಲ ಬಹಳಷ್ಟು ಕೇಸ್ಗಳು ಕೂಡ ಇದ್ದಾವೆ. ಅವೆಲ್ಲವೂ ಕೂಡ ಅವರ ಮನೆಯವರ ಕಡೆಯಿಂದ, ಅಂದರೆ ಆ ಸಂತ್ರಸ್ತರು ಯಾರೂ ಕೂಡ ಇಲ್ಲಿವರೆಗೂ ಯಾಕೆ ಮುಂದೆ ಬರ್ತಾ ಇಲ್ಲ, ಒಂದು ಕೂಡ ಕಂಪ್ಲೇಂಟ್ ರಿಜಿಸ್ಟರ್ ಯಾಕೆ ಆಗಿಲ್ಲ ಅನ್ನೋ ರೀತಿಯಾಗಿ. ಇದಾದ ಮೇಲಾದರೂ ಒಂದು ಸಹಾಯವಾಣಿ ತೆರೀರಿ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅಟ್ಲೀಸ್ಟ್ ಈಗಲಾದರೂ ಅನೇಕರು ನೊಂದ, ಅಂದರೆ ವಿಕ್ಟಿಮ್ಸ್ಗಳು, ಅವ್ರ ಕುಟುಂಬದವರು, ವಿಕ್ಟಿಮ್ಸ್ಗಳ ಕುಟುಂಬದವರು ಬಂದು ಮುಂದೆ ಬಂದು ಆ ಸಹಾಯವಾಣಿಯಲ್ಲಿ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡ್ರೆ, ಈ ಥರದೊಂದು ನೋವುಗಳನ್ನು ಹಂಚಿಕೊಂಡ್ರೆ ಅವೆಲ್ಲವೂ ಗೊತ್ತಾಗುತ್ತೆ ಅಂತ. ಆದರೆ ನಮಗೆ ಗೊತ್ತಿರೋ ಹಾಗೆ ಈಗ ಪದ್ಮಲತಾ ಕೇಸ್ ಜೊತೆಗೆ ಅನನ್ಯ ಭಟ್ ಕೇಸ್, ಈ ಒಂದು ಎರಡು ಕೇಸ್ಗಳಲ್ಲಿ ಮಾತ್ರ, ಇನ್ನೊಂದು ಸೌಜನ್ಯ ಕೇಸ್, ಇವರು ಮಾತ್ರ ತಮ್ಮ ನೋವುಗಳನ್ನು ಹೊರ ಹಾಕ್ತಾ ಇದ್ದಾರೆ. 20 ವರ್ಷಗಳ ನಂತರ ಈಗ ಏಕಾಏಕಿಯಾಗಿ, ಅಂದರೆ 20 ವರ್ಷಗಳ ಕತೆಗಳನ್ನೆಲ್ಲವನ್ನು ಹೇಳ್ಕೊಂಡು ಈಗ ಏಕಾಏಕಿಯಾಗಿ ದೂರುದಾರ ದಿಢೀರ್ ಬಂದಿರೋದು, ಅದು ಒಂದು ಕಡೆ ಇನ್ನಷ್ಟು ಅನುಮಾನಗಳನ್ನು ಹುಟ್ಟಾಕಿರೋದು. ಪಾಪ ಪ್ರಜ್ಞೆ ಅಂತ ಆತ ಹೇಳ್ತಾ ಇದ್ದಾನೆ. ಆದರೆ ಸೌಜನ್ಯ ಕೇಸ್ ಸಮಯದಲ್ಲಿ ಯಾಕೆ ಆತ ಮುಂದೆ ಬರಲಿಲ್ಲ, ಎಲ್ಲವನ್ನು ಕೂಡ ಹಾಗೆ ಹೇಳ್ಕೊಂಬಿಡ್ಬಿಡುತ್ತಲ್ಲ, ಯಾಕೆಂದ್ರೆ CBI ಇತ್ತು, CID ಇತ್ತು, ಅದು ಒಂದು ಕಡೆ ಅನುಮಾನಗಳು ಕೂಡ ಮೂಡುತ್ತೆ. ಇದೆಲ್ಲದರ ನಡುವೆ ಸ್ನೇಹಿತರು, ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಈಗ ಧರ್ಮ ದಂಗಲ್ ಶುರುವಾಗಿರೋದು. ಧರ್ಮ ದಂಗಲ್ ಅಂದರೆ ಒಬ್ಬ ಯೂಟ್ಯೂಬರ್ ಮಾಡಿರ್ತಕ್ಕಂಥ ವೀಡಿಯೋನ ನೆಪವಾಗಿಟ್ಕೊಂಡು ಅದನ್ನೇ ಈಗ ಧರ್ಮಕ್ಕೆ ತಳುಕು ಹಾಕುವಂಥ ಕೆಲಸವನ್ನು ಮಾಡ್ತಾ ಇರೋದು. ಅಂದರೆ ಧರ್ಮ ಒಡೆಯುವ ಕೆಲಸವನ್ನು ಈತ ಮಾಡ್ತಾ ಇದ್ದಾನೆ. ಈತನಿಗೆಲ್ಲೋ ಒಂದು ಕಡೆಯಿಂದ ಅರಬ್ ಕಂಟ್ರೀಸಿಂದ ಒಂದಿಷ್ಟು ಫಂಡಿಂಗ್ ಬರ್ತಾ ಇದೆ, ಹಾಗಾಗಿ ಈ ಥರದ ವಿಡಿಯೋವನ್ನು ಮಾಡಿಬಿಡ್ತಾ ಇದ್ದಾನೆ ಅನ್ನೋ ರೀತಿಯಾಗಿ ಅನೇಕರು ಸೋಷಿಯಲ್ ಮೀಡಿಯಾದಲ್ಲಿ ವೀಡಿಯೋಗಳನ್ನು ಮಾಡ್ತಾ ಇದ್ದಾರೆ. ಇನ್ನೂ ಆ ವಿಡಿಯೋವನ್ನು ಪರ್ಟಿಕ್ಯುಲರ್ ಆಗಿ ಇಟ್ಕೊಂಡು ಆ ವಿಡಿಯೋದಲ್ಲಿ ಆ ಯೂಟ್ಯೂಬರ್ ಹೇಳ್ತಾನೆ, ಭೀಮಾ ಒಂದು ಜಾಗದಲ್ಲಿ ನೇತ್ರಾವತಿಯ ದಂಡೆಯಲ್ಲಿ ನಿಂತ್ಕೊಂಡಾಗ ಒಂದು ವೆಹಿಕಲ್ ಬರುತ್ತೆ, ಆ ವೆಹಿಕಲ್ನ ನಂಬರ್ನು ಕೂಡ ಹೇಳ್ತಾನೆ. 20 ವರ್ಷದ ಹಿಂದಿನ ನಂಬರ್ ಆತ ಹೇಗೆ ನೆನಪಿನಲ್ಲಿ ಇಟ್ಕೊಂಡಿರ್ಲಿಕ್ಕೆ ಸಾಧ್ಯ ಅಂತ. ಆದರೆ ಅದನ್ನು ನಾವು ಅಲ್ಲಗಳೆಯುವಂತಿಲ್ಲ. ಯಾಕೆಂದರೆ ಆ ವಿಡಿಯೋದಲ್ಲಿ ತುಂಬ ಸ್ಪಷ್ಟವಾಗಿ ಆತ ಹೇಳಿರೋದನ್ನು ನೋಡಿದಾಗ ಒಬ್ಬ ವ್ಯಕ್ತಿ ಪ್ರತಿನಿತ್ಯವೂ ಕೂಡ ಒಬ್ಬ ಮಾಲೀಕನಿಂದ, ತನಗೇ ಗೊತ್ತಿರತಕ್ಕಂಥ ಮಾಲೀಕನಿಂದ ಈ ರೀತಿಯಾದಂಥ ಕೃತ್ಯ ಆಗ್ತಾ ಇದೆ ಅಂದಾಗ, ಜೊತೆಗೆ ಆ ಮಾಲೀಕನ ವಾಹನದ ನಂಬರ್ ಫ್ಯಾನ್ಸಿ ಆಗಿದ್ದಾಗ ಅದನ್ನು ನಿರಂತರವಾಗಿ ಪ್ರತಿನಿತ್ಯವೂ ನೋಡ್ತಾ ಇದ್ದಾಗ ಆತ ಆ ನಂಬರ್ನ ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ನಾವು ತುಂಬ ನೆಗ್ಲೆಕ್ಟಾಗಿ ತೆಗೆದುಕೊಳ್ಳುವ ಅಗತ್ಯವೂ ಕೂಡ ಇಲ್ಲ. ಈ ಥರದ ಒಂದು ಚರ್ಚೆಗಳು ಕೂಡ ಆಗ್ತಾ ಇದೆ. ಇನ್ನು ಸ್ನೇಹಿತರೆ, ಬಹಳಷ್ಟು ವಿಷಯಗಳ ಕುರಿತಾಗಿ ಅನೇಕ ಚರ್ಚೆಗಳು ನಡೀತಾ ಇದ್ದಾವೆ. ಯಾವ್ದ್ಯಾವುದು ಅಂದರೆ ನಿಮಗೆ ಗೊತ್ತೇ ಇರ್ಬೋದು. ಇದೇ ಸಮೀರ್ ವಿಶ್ವವಾಗಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣನವರವರ ವಿಚಾರವಾಗಿ ಆಗಿರ್ಬೋದು, ಯಾರೋ ಇವ್ರಿಗೆಲ್ರಿಗೂ ಕೂಡ ಹಣವನ್ನು ತಂದು ಕೊಡ್ತಾ ಇದ್ದಾರೆ ಅನ್ನೋ ರೀತಿಯಾಗಿ ನಾನು ಒಂದು ಪುಟ್ಟ ಕಥೆಯನ್ನು ನಿಮ್ಮ ಮುಂದೆ ಹಂಚ್ಕೊಳ್ಬೇಕು ಅಂತ ಬಯಸ್ತೀನಿ. ಯಾಕೆಂದರೆ ಈ ಒಂದು ಪುಟ್ಟ ಕತೆ ನಿಮಗೊಂದು ಕ್ಲಾರಿಟಿಯನ್ನು ನನ್ನ ವೀಕ್ಷಕರಿಗೆ ನಾನು ಪರ್ಸ್ನಲಿ ಮತ್ತು ಅದನ್ನೇ ಹೇಳ್ತಾ ಇದ್ದೀನಿ. ಅನ್ಯತಃ ಯಾರನ್ನೋ ಪೂರ್ವಾಗ್ರಹ ಪೀಡಿತರಾಗಿ ಸುಖ ಸುಮ್ಮನೆ ಫಾಲೋ ಮಾಡೋರಿಗೆ ನಾನು ಈ ಮಾತುಗಳನ್ನು ಹೇಳ್ತಾ ಇಲ್ಲ. ಕನಿಷ್ಠ ಪಕ್ಷ ನನ್ನನ್ನು ಫಾಲೋ ಮಾಡುವ ಜೊತೆಗೆ ನನ್ನನ್ನು ನಂಬುವಂಥ ವೀಕ್ಷಕರಿಗೆ ಇದೊಂದು ಪುಟ್ಟ ಕಥೆಯನ್ನು ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ನಿಮಗೆ ನನಗೆ ಸಮೀರ್ MD ಯಾರು ಅನ್ನೋದು ಕೂಡ ಗೊತ್ತಿರಲಿಲ್ಲ. ಗಿರೀಶ್ ಮಟ್ಟಣ್ಣನವರವರ ಪರಿಚಯ ನನಗೆ ಸೌಜನ್ಯ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಕನ್ಸನ್ನು ಹುಟ್ಕೊಳ್ತೋ, ಜೊತೆಗೆ ಇದಕ್ಕೆ ಸಂಬಂಧಪಟ್ಟಾಗ ಒಂದಿಷ್ಟು ವೀಡಿಯೋಗಳನ್ನು ಮಾಡಬೇಕು ಅಂತ ಅನ್ನಿಸ್ತೋ, ಅದಾದ ನಂತರ ಅವರ ಸರಣಿ ವೀಡಿಯೋಗಳನ್ನು ಕೂಡ ನನ್ನದೇ ಚಾನಲ್ನಲ್ಲೂ ಕೂಡ ನಾನು ಅನೇಕ ಮಾಡಿದ್ದೇನೆ. ನಿಮಗೆ ಇದೇ ಯೂಟ್ಯೂಬರ್ ಸಮೀರ್ ಅವರ ವಿಡಿಯೋ ವೈರಲ್ ಆದ ನಂತರ ಭಾಳಷ್ಟು ಜನ ಆತನನ್ನು ಅರೆಸ್ಟ್ ಮಾಡಲಾಗುತ್ತೆ, ಆತನ ಮೇಲೆ FIR ದಾಖಲಾಗುತ್ತೆ, ಇನ್ನೇನು ಆತ ಅರೆಸ್ಟ್ ಆಗ್ತಾನೆ ಅನ್ನೋ ರೀತಿಯಾಗೆಲ್ಲ ಅನೇಕ ಮಾತುಗಳು ಕೇಳಿ ಬರ್ತಾ ಇದ್ವು. ಅವತ್ತು ಅನೇಕರು ಆತ ಎಲ್ಲಿದ್ದಾನೆ, ತಪ್ಪಿಸ್ಕೊಂಡಿದ್ದಾನೆ, ಮರೆಯಾಗಿದ್ದಾನೆ ಅನ್ನೋ ರೀತಿಯಾಗಿ ಮಾತನಾಡ್ತಾ ಇದ್ರು. ಅವತ್ತು ನಾನು ನೇರವಾಗಿ ಗಿರೀಶ್ ಮಟ್ಟಣ್ಣನವರಿಗೆ ಯಾವುದೇ ಇನ್ಫಾರ್ಮ್ ಮಾಡದೆ ನೇರವಾಗಿ ಅವ್ರ ಮನೆಗೆ ಸಂದರ್ಶನ ಮಾಡಲಿಕ್ಕೆ ಅಂತ ಹೋಗಿದ್ದೆ. ಅವತ್ತು ನಡೆದಂಥ ಒಂದು ಸನ್ನಿವೇಶ. ಸಹಜವಾಗಿ ಅನೇಕರಿಗೆ ಇವರಿಬ್ಬರ ಪರಿಚಯ ಬಹಳಷ್ಟು ದಿನಗಳಿಂದಲೇ ಹಿಂದೆ ಇದೆ, ಇಬ್ಬರು ಪ್ಲ್ಯಾನ್ ಮಾಡೇ ಈ ವಿಡಿಯೋವನ್ನು ಮಾಡಿದ್ದಾರೆ ಅಂತ ಅನೇಕರು ಮಾತನಾಡ್ಕೊಳ್ತಾರೆ. ಆದರೆ ನಾನವತ್ತು ಅವ್ರ ಮನೇಲಿದ್ದಾಗ ಒಂದು 10-20 ಕರೆಗಳು ಇದೇ ಸಮೀರ್ ಅವರಿಂದ ಗಿರೀಶ್ ಮಟ್ಟಣ್ಣನವ್ರಿಗೆ ನಿರಂತರವಾಗಿ ಬರ್ತಾಯಿತ್ತು. ಆತ ತುಂಬ ಪ್ಯಾನಿಕ್ ಕೂಡ ಆಗಿದ್ದ. ಅಂದರೆ ಇವೆಲ್ಲ ತುಂಬ ಪ್ರೀ ಪ್ಲ್ಯಾಂಡ್ ಅಂತೂ ಅಲ್ಲವೇ ಅಲ್ಲ. ಆ ಯೂಟ್ಯೂಬ್ ವಿಡಿಯೋವನ್ನು ಹರಿಬಿಟ್ಟ ನಂತರ, ಮೊದಲ ವಿಡಿಯೋವನ್ನು ಹರಿಬಿಟ್ಟ ನಂತರ ಆತ ತುಂಬ ಪ್ಯಾನಿಕ್ ಆಗಿಬಿಟ್ಟಿದ್ದ. ಯಾರ್ಯಾರೋ ಮಾತನಾಡ್ತಿದ್ದಾರೆ, ನನಗೆ ಹೆದರಿಸ್ತಿದ್ದಾರೆ, ಭಯಪಡಿಸ್ತಿದ್ದಾರೆ, ನಾನು ಆ ವಿಡಿಯೋವನ್ನು ಡಿಲೀಟ್ ಮಾಡಲಾ ಅಥವಾ ಇಟ್ಕೊಳ್ಳ, ನಾನು ಮಾಡಿದ್ದು ತಪ್ಪ, ನಾನು ಸರಿಯಾದ ಮಾಹಿತಿಗಳನ್ನು ತಿಳಿದುಕೊಂಡು ಮಾಡಿದ್ದೇನೋ ತಿಳಿದುಕೊಳ್ಳದೆ ಮಾಡಿದ್ದೇನೋ ಅನ್ನೋ ರೀತಿಯಾಗಿ ಭಾಳಷ್ಟು ಜನ ಹೆದರಿಸ್ತಾ ಇದ್ದಾರೆ. ನಾನು ಅದನ್ನು ಈಗ ಬ್ಲ್ಯಾಕ್ ಮಾಡಬೇಕು ಅಂತ ಮಾಡಿದ್ದೀನಿ, ಜೊತೆಗೆ ಪ್ರೈವೇಟ್ ಹಾಕಬೇಕು ಅಂತ ಮಾಡಿದ್ದೀನಿ ಅನ್ನೋ ರೀತಿಯಾಗಿ ಒಂದಿಷ್ಟು ಕರೆಗಳನ್ನು ಗಿರೀಶ್ ಮಟ್ಟಣ್ಣನವ್ರಿಗೆ ಮಾಡ್ತಾಯಿದ್ರು. ಗಿರೀಶ್ ಮಟ್ಟಣ್ಣನವರು ನೇರವಾಗಿ ನಮ್ಮ ಮುಂದೆಯೇ ಮಾತನಾಡ್ತಾಯಿದ್ರು. ಯಾವುದೇ ಹಳೆಯ ಪರಿಚಯ ಅನ್ನೋದೇ ಅದನ್ನು ಆತನಿಗೆ ಧೈರ್ಯ ತುಂಬೋ ಕೆಲಸ ಮಾಡ್ತಾಯಿದ್ರು. ನೀವು ಏನು ಹೆದರ್ಲಿಕ್ಕೆ ಹೋಗಬೇಡಿ, ನಾವಿದ್ದೀವಿ ನಿಮ್ಮ ಜೊತೆ, ಆ ವಿಡಿಯೋವನ್ನು ಉಳಿಸ್ಕೊಳ್ಳಿ ಅಂತ. ಹೊಸ ಪರಿಚಯ, ಇನ್ನೂ ಕೂಡ ಆತನನ್ನು ಭೇಟಿ ಆಗಿರಲೇ ಇಲ್ಲ. ಅದಾದ ಮೇಲೆ ಆತನನ್ನು ನೇರವಾಗಿ ಭೇಟಿ ಮಾಡೋ ಕೆಲಸವನ್ನು ಗಿರೀಶ್ ಮಟ್ಟಣ್ಣನವರು ಅವತ್ತು ಮಾಡಿದ್ರು. ಸಹಜವಾಗಿ ನಾನು ಇದನ್ನು ಸೂಕ್ಷ್ಮ ನೋಡ್ತಾ ಬರ್ತಾ ಇರೋದ್ರಿಂದ ಮಹೇಶ್ ತಿಮರೋಡಿ ಅವ್ರ ಮನೆ ಹೋಗಿದ್ದೀನಿ, ಗಿರೀಶ್ ಮಟ್ಟಣ್ಣನವರ ಮನೆ ಹೋಗಿದ್ದೀನಿ, ಜೊತೆಗೆ ಸೌಜನ್ಯ ಅವರ ತಾಯಿಯವರ ಮನೆಗೂ ಕೂಡ ಭೇಟಿ ಕೊಟ್ಟಿದ್ದೀನಿ. ಎಲ್ಲಿಯೂ ಕೂಡ ನಿರಂತರವಾಗಿ ನಾವು ಯಾರ ವ್ಯಕ್ತಿಯನ್ನು ಟಾರ್ಗೆಟ್ ಮಾಡದೆ ಒಂದು ನ್ಯೂಟ್ರಲಲ್ಲಿ ನಿಂತ್ಕೊಂಡು ಎಲ್ಲ ವೀಡಿಯೋಗಳನ್ನು ಕೂಡ ಮಾಡ್ತಾಯಿದ್ದೀವಿ. ಎಲ್ಲೂ ಕೂಡ ಯಾರಿಂದಲೂ ಒಂದೇ ಒಂದು ದಿನವೂ ನೀವು ಈ ರೀತಿಯಾದ ವೀಡಿಯೋಗಳನ್ನೇ ಮಾಡಿ, ನಿಮಗೆ ಈ ರೀತಿಯಾದಂಥ ಹಣವನ್ನು ಕೊಡ್ತೀವಿ ಅನ್ನೋ ರೀತಿಯಾಗಿ ಯಾವತ್ತೂ ಕೂಡ ನಮ್ಮನ್ನು ಪ್ರವೋಕ್ ಮಾಡಿಯೇ ಇಲ್ಲ, ಅಥವಾ ಇದೇ ರೀತಿಯ ಮಾತುಗಳನ್ನು ಹಾಕಿ ಅಂತಲೂ ಕೂಡ ನಮ್ಮನ್ನು ಪ್ರಚೋದನೆ ಮಾಡಿಯೇ ಇಲ್ಲ. ಹಾಗಾಗಿ ನಾನು ತುಂಬ ನ್ಯೂಟ್ರಲ್ಲಾಗಿ ನಿಂತ್ಕೊಂಡು, ಆ ಕಡೆಯೂ ಅಲ್ಲದೆ ಈ ಕಡೆಯೂ ಅಲ್ಲದೆ ನಾನು ನ್ಯೂಟ್ರಲಾಗಿ ನಿಂತ್ಕೊಂಡು ನೋಡಿದಾಗಲೂ ಕೂಡ ಎಲ್ಲೋ ಈ ಒಂದು ವಿಷಯದಲ್ಲಿ ಧರ್ಮಲೇಪನವನ್ನು ಮಾಡ್ತಾ ಇರೋರೇ ಬೇರೆಯವರು ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ನೋಡಿ ಸ್ನೇಹಿತರೆ, BJPಯ ನಾಯಕರೆಲ್ಲರ ಹೇಳಿಕೆಗಳನ್ನು ಕೂಡ ಕೇಳ್ತಾ ಇದ್ದೀವಿ. ಒಬ್ಬ ವ್ಯಕ್ತಿ ತಾನು ಈಗ ಹೂತಿಟ್ಟಿದ್ದೀನಿ ಅನ್ನೋ ಒಂದು ರಹಸ್ಯವಾದಂಥ ಸ್ಫೋಟಕ ವಿಚಾರವನ್ನು ಹಂಚ್ಕೊಂಡಾಗ ಕಾಂಗ್ರೆಸ್ ಸರ್ಕಾರ SIT ರಚನೆ ಮಾಡಿದ್ದನ್ನು ಸ್ವಾಗತ ಮಾಡಬೇಕಾದಂಥ BJP ನಾಯಕರು ಈ ವಿಷಯದಲ್ಲಿ ಧರ್ಮ ರಾಜಕಾರಣ ಮಾಡಿಬಿಟ್ರು. ಒಬ್ಬರಾದರೂ SITನ ಸ್ವಾಗತ ಮಾಡಲೇ ಇಲ್ಲ. ಯಾಕೀಗ ಈ ಸಮಯದಲ್ಲಿ ಯಾಕೀಗ ಅಂತಲೇ ಕೇಳಿಬಿಟ್ರು. ಹಾಗಾದರೆ ಅವರ ಉದ್ದೇಶಗಳೇನು ಅನ್ನೋದನ್ನ ನಾವು ಕೂಡ ತಿಳಿದುಕೊಳ್ಬೇಕಾಗತ್ತೆ. ಅಸಹಾಯಕ ಹೆಣ್ಣು ಮಕ್ಕಳಿಗೆ, ಗೊತ್ತು ಗುರಿ ಇಲ್ಲದಂತೆ ಸತ್ತು ಹೋದಂಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸುವ ಉದ್ದೇಶಗಳು BJP ನಾಯಕರಲ್ಲಿ ಕಾಣಲೇ ಇಲ್ಲ. ಹಾಗಾಗಿ ನನಗೆ ಗೊತ್ತಿರುವ ಮಟ್ಟಿಗೆ ಇಲ್ಲಿಯವರೆಗೂ ತುಂಬ ಹತ್ತಿರ ಹತ್ತಿರವಾಗಿಯೂ ಕೂಡ ನಾನು ನೋಡಿದ್ದೀನಿ ಈ ಹೋರಾಟಗಾರರನ್ನ. ಯಾವತ್ತೂ ಕೂಡ ಅಲ್ಲಿ ಕೂತ್ಕೊಂಡಾಗಲಿ, ಫೋನ್ ಕರೆಗಳಲ್ಲಾಗಲಿ, ಅಥವಾ ಅವ್ರು ಚರ್ಚೆ ಮಾಡೋ ವಿಷಯಗಳಲ್ಲಾಗಲಿ, ಯಾವತ್ತೂ ಕೂಡ ಯಾರ್ದೋ ಕುಟುಂಬವನ್ನು ಹೊಡೆಯುವ ಕೆಲಸದ ರೀತಿಯಾಗಿ ಅವ್ರು ಚರ್ಚೆ ಮಾಡಲೇ ಇಲ್ಲ. ನ್ಯಾಯ ಕೊಡಿಸುವ ರೀತಿಯಾಗಿ ಮಾತನಾಡ್ತಾ ಇದ್ದಿದ್ದರಿಂದ ನನಗೆ ಈ ವಿಷಯದಲ್ಲಿ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡಿಬಿಡೋಣ ಅನ್ನೋ ನಿಟ್ಟಿನಲ್ಲೇ ನಾನು ಸಹಜವಾಗಿ ಒಂದು ಪಾಸಿಟಿವ್ ಆಗಿ ಸೌಜನ್ಯ ಪರ ಇರ್ಬೋದು, ಈ ಅನ್ಯಾಯಕ್ಕೊಳಗಾದಂಥ ಹೆಣ್ಣುಮಕ್ಕಳು ಜೊತೆಗೆ ಗೊತ್ತು ಗುರಿ ಇಲ್ಲದಂತೆ ಕಾಣೆ ಆಗ್ತಾ ಇರ್ತಕ್ಕಂಥ ಧರ್ಮಸ್ಥಳದ ಸುತ್ತಮುತ್ತಲಿನ ಈ ಕೃತ್ಯಗಳು, ಇದೆಲ್ಲದರ ಕುರಿತಾಗಿ ಒಂದಿಷ್ಟು ದನಿಯನ್ನು ಎತ್ತಬೇಕು ಅಂತ ಅನಿಸಿದ್ದು. ಸ್ನೇಹಿತರೆ, ಈಗಾಗಲೇ ಚಿತ್ರದುರ್ಗದಲ್ಲಿ ಜನಜಾಗೃತಿ ಜಾಥಾ ನಡೀತಿವತ್ತು. ಅದು ತುಂಬ ವಿಶೇಷ. ಯಾಕೆಂದರೆ ಎಲ್ಲ ಕಡೆ ರೀಚ್ ಆಗ್ತಾ ಇದೆ. ನಮಗೆ ಅನನ್ಯ ಭಟ್ ಆಗಿರ್ಬೋದು, ಪದ್ಮಾಲತಾ ಕೇಸ್ ಆಗಿರ್ಬೋದು, ಸೌಜನ್ಯ ಆಗಿರ್ಬೋದು, ಯಾರೇ ಆಗಿರ್ಬೋದು, ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನ ಜನರಿಂದ ಆದಾಗ ಮಾತ್ರ ಈ ಥರದ ಒಂದು SIT form ಆಗುತ್ತೆ. ಅದನ್ನು ನಾವೆಲ್ಲರೂ ಕೂಡ ನೆನಪಿಟ್ಕೊಂಡು ಇದೇ ರೀತಿಯಾಗಿ ದನಿ ಎತ್ತುವ ಕೆಲಸವನ್ನು ಮಾಡೋಣ. ಇದು ಯಾವುದೇ ವ್ಯಕ್ತಿಯ ವಿರುದ್ಧವಾಗಿ ಅಲ್ಲ, ಅಮಾಯಕ ಹೆಣ್ಣು ಮಕ್ಕಳ ಪರವಾಗಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.